ಮುರಿದಿದ್ದು ಅರ್ಥ ಆಯ್ತಾ?
ಹಾಂ ಹಿಡ್ಕಣ.
ಏ ನಾನೇ ಮುರ್ಕೊಡ್ತೀನಿ ರಿಂಚೆತ್ಕೆ ಬರ ಅಂದ.
ಆ ಪಡ್ಡೆ ಆದ್ರೆ ಕೊಡ್ಸೋಣ ನೋಡಿ.
ಹಾಂ, ಮನೆ ಕೊಡ್ತವೆ, ಏನು ತೊಂದರೆ ಇಲ್ಲ.
ಆಯಲ್ಲ ಆಯಲ್ಲ, ಏನು ಮಾಡಲ್ಲ.
ಏನು ಮಾಡೋದು?
ಅಲ್ಲ ಅಲ್ಲ, ನಾನು ವೀಡಿಯೋಗೆ ಇರಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ನಾನು ವೀಡಿಯೋಗೆ ಇದು ತಗೋತಾ ಇರೋದು. ಒಂದು ನೂಲು ಇದು ಗಣೇಶನ ಮೂತಿ ಕೊಡ್ತದಿದು.
ಹಾಂ ಹಾಂ ಹಾಂ,
ಆ ಕರ ಇನ್ನೂ ಶಿಸ್ತಾಗದೆ, ಸಾಕಾಯ್ತವೆ.
ಹೌದಣ್ಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ತಮಿಳ್ನಾಡಲ್ಲಿ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲೊಂದು ಮನೆ ಬಿಟ್ರೆ ನಮ್ಮ ತಾಯಣೆಗೂ ಇನ್ನು ಯಾವ ಜಾಗದಲ್ಲೂ ಮನೆಯೇ ಕಾಣಿಸ್ತಾ ಇಲ್ಲ. ನೋಡ್ಕೊಳ್ರಿ, ಇಲ್ಲೆಲ್ಲೋ ಒಂದೇ ಒಂದು ಜಲ್ಲಿ ಕ್ರಷರ್ ಅದೇ, ಅದು ಹಳೆ ಕಾಲದ್ದು ಯಾವುದೋ ನಿಂತೋಗದೆ, ನಮ್ಮ ತಾತನ ಕಾಲದಲ್ಲಿ ಇದ್ದದ್ದೇನೋ. ನೋಡ್ರಿ ಎಂಥ ಜಾಗಕ್ಕೆ ಬಂದಿದ್ದೀವಿ ನಾವು. ಹ್ಞೂ ಏನು ಅದ್ಭುತ ನೋಡಿ. ಇದೊಂದು ಕರಿ ಕೊಂಬಾಡಬೇಕು ತಮಿಳ್ನಾಡು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ಮೋಸ್ಟು ನಿಮಗೆಲ್ಲರಿಗೂ ಗೊತ್ತಿದೆ ನೈಟ್ ಹೊತ್ತಲ್ಲೇ ವೀಡಿಯೋಗಳು ಮಾಡೋದು. ಯಾಕೆ ಅಂತಂದರೆ ಪರಿಸ್ಥಿತಿ ನಮಗೆ ಹೆಂಗಿದೆ ಅಂತಂದರೆ, ಕೊಂಬಾಡಕ್ಕೆ ಹೋದಾಗ ಏನು ನೋಡಿ, ಈ ಥರ ರೈತರ ಮನೆ ದನನ ನೋಡಿದ್ದು. ನಿಜವಾದ ರೈತರ ಜೀವನ ಅಂದರೆ ನೋಡಿ, ಕೊಟ್ಟಿಗೆ ಮಣ್ಣಿನ ಜೀವನ ನೋಡಿದ್ದು. ಇದು ರೈತರು ಅಂದರೆ ರೈತರ ಜೀವನ ಅಂದರೆ ಎಲ್ಲೋ ಕೂತ್ಕೊಂಡು ಖರ್ಚು ಮಾಡಿ ದುಡ್ಡಲ್ಲಿ ಆಳುಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ಅದು ನಿಜವಾದ ರೈತರ ಜೀವನ ಅಲ್ಲ. ಈ ಜೀವನಕ್ಕೆ ನಾವು ತುಂಬ ಇಷ್ಟಪಡೋದು ಈ ಜೀವನನ. ಯಾಕೆ ಅಂತಂತಂದರೆ ನಮಗೂ ಕೂಡ ಒಂದು ಖುಷಿ ಆಗ್ತಕ್ಕಂಥದ್ದು ಇದರಲ್ಲೇನೇ. ಮೊದಲನೇದಾಗಿ ಅಣ್ಣ ನಮಸ್ತೆ, ನಿಮ್ಮ ಹೆಸರು ಮತ್ತು ಊರು ಅಡ್ರೆಸ್ನ ತಿಳಿಸ್ಕೊಡಿ.
ನಮ್ಮ ಹೆಸರು ಬಂದ್ಬಿಟ್ಟು ಮಾರಪ್ಪ ಅಂತ, ಅಂಚೆಟ್ಟಿದುರ್ಗ ಗ್ರಾಮ, ಕೋಡಿಸ್ಪಲ್ಲಿ ಪಂಚಾಯಿತಿ, ಕೃಷ್ಣಗಿರಿ ಡಿಸ್ಟಿಕ್ಕು, ಹೊಸೂರು ತಾಲೂಕು,
ಓಕೆ ಓಕೆ, ಹೊಸೂರು ತಾಲೂಕು ಅಂದರೆ ಆಲ್ಮೋಸ್ಟ್ ಆಲ್ ನಿಮ್ಮ ತಮಿಳ್ನಾಡು.
ತಮಿಳ್ನಾಡು.
ತಮಿಳ್ನಾಡು ಸ್ನೇಹಿತರೆ, ಇವತ್ತು ತಮಿಳ್ನಾಡಿಗೆ ಬಂದಿದ್ದರಲ್ಲಿ ಸುಮಾರು ಒಂದು ಎರಡು ಮೂರು ವೀಡಿಯೋ ಮಾಡಿದ್ದೀವಿ, ಕೊಂಬುಗಳು ಮಾಡಿ ತುಂಬ ಒಂದು ಖುಷಿ ಆಗ್ತಿದೆ. ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ದನ ಕರ ಎಲ್ಲ ಸಾಕೊಂಬಂದಿರೋದು?
ಅಣ್ಣ, ಇದು ವರ್ಷಗಳಂತ ಏನಿಲ್ಲ, ಇದು ಹಂಗೆ ಬರ್ತಾನೆ ಇದೆ ಪರಂಪರೆ.
ಹಾಂ,
ನಮ್ದು ವರ್ಷಗಳೇ ಇಲ್ಲ, ಲಿಮಿಟ್ ಇಲ್ಲ.
ಪರಂಪರೆ.
ಇವಾಗ ನೋಡಿ, ಇವ್ರ ಅಮ್ಮನವ್ರನ್ನ ತಗೊಬಂದೆ ನಾವು ಇವಾಗ ಎರಡು ಸಾವಿರದ ಎರಡರಲ್ಲಿ ತಂದಿದ್ದು ನಾನು.
ಓಕೆ
ಇವ್ರ ಅಜ್ಜಿಗಳು, ಇವ್ರ ಅಜ್ಜಿಗಳಾದ್ಮೇಲೆ ಇವ್ರ ಅಮ್ಮನವರು, ಇವ್ರ ಅಮ್ಮನವ್ರು ಆದ್ಮೇಲೆ ಇವು ತೆಗಿಯೋದೇ ಇಲ್ಲ ನಾವು.
ಓಕೆ, ಹಾಂ ಹಾಂ, ಆ ಥರ. ಓಕೆ, ಮೊದಲೆಲ್ಲ ಎಷ್ಟು ಸಾಕ್ತಿದ್ರಿ ದನ ಕರುಗಳು?
ಮೊದಲು ಇವಾಗ ಇದೆ ಇದರಲ್ಲೇ ಆರು ಹಸು ಆರು ಕರು ಇದ್ವು.
ಓಕೆ
ಅದ್ರದ್ದು ವಿಡಿಯೋ ಇದೆ ನನ್ನ ಹತ್ರನೇ ಇವಾಗ.
ಓಕೆ,
ಅವೆಲ್ಲ ಮಾರಿಬಿಟ್ರಿ, ವಯಸ್ಸಾದವರಲ್ಲ ಅವರು, ಅದನ್ನೀಗ ಮಾರಿಬಿಟ್ಟು ಇವೆರಡು ಸಾಕು.
ಹಾಂ, ಇವು ಅಂದರೆ ಮನೇಲಿ ಹುಟ್ಟಿರೋವು ಇವು ಹಂಗಾರೆ?
ಮನೇಲಿ ಹುಟ್ಟಿರೋವೆ,
ಮನೇಲಿ ಹುಟ್ಟಿರೋವನ್ನ ಇವಾಗ ಹಂಗೆ ಜೊತೆಲೇ ಸಾಕೊಂಡು.
ಹಾಂ, ಹಂಗೆ ಅವೇ ಜೊತೆಗೆ ಹುಟ್ಟಿದ್ದು ಜೊತೆಗೆ ಅವೇ.
ಓಕೆ ಅಣ್ಣ, ತಿಂಡಿ ಏನೇನು ಕೊಡ್ತೀರಾ ನೀವು?
ಏನು ಕೊಡ ತಿಂಡಿ ಏನು ಕೊಡಲ್ಲ, ಫಾರಮುಲ್ಲು ಅಷ್ಟೇ,
ಏನಿಲ್ಲ.
ಕಾಡಲ್ಲಿ ಹುಲ್ಲು,
ಹ್ಞೂ
ಕಾಡಲ್ಲ ಅಷ್ಟೇ.
ಕಾಡಲ್ಲಿ ಮೇಯಕ್ಕೆ ಬಿಡ್ತೀರಾ?
ಹಾಂ, ಮೇಯಕ್ಕೆ ಬಿಡ್ತೀವಿ.
ಕಾಡಲ್ಲಿ ಮೇಯಕ್ಕೆ ಬಿಡಿದ, ಕಾಡಲ್ಲಿ ಮೇಯಿದೆ.
ಓಕೆ,
ಇದುವರೆಗೂ ಕುಡ್ತಿ ಕೂಡ ಕುಡಿಯೋದು ಕಲಿಲ್ಲ ಅವು.
ಸಬಾಸ್. ಅಂದರೆ ನೀವೇನು ತಿ ಕೈ ತಿಂಡಿ ಏನು ಕೊಡೋದಿಲ್ಲ ಬೇರೆಯವ್ರ ಥರ?
ಏನು ಕೊಡೋದಿಲ್ಲ, ಕೊಡೋದಿಲ್ಲ, ಅವು ತಿನ್ನೋದು ಇಲ್ಲ. <laughs> ಆರು ಹಸು ಆರು ಕರು ಯಾವ ಕೊಡೋದು? <laughs> ಇನ್ನ ಇದುವರೆಗೂ
ಹೋಗ್ಲಿ, ಈಗ ಎರಡಿದಾವಲ್ಲ, ಈಗ
ಹಾಂ, ಇದುವರೆಗಿಲ್ಲ.
ಕೊಟ್ಟಿಲ್ಲ, ಕಲ್ತೇ ಇಲ್ಲ ಅವು,
ಹಾಂ,
ಕಲ್ತೇ ಇಲ್ಲ,
ಕಲ್ತೇ ಇಲ್ಲ. ಇನ್ನೇನಿದ್ರು ಕಲ್ಸ್ಬೇಕು.
ಮುಂದಕ್ಕೆ ಕಲಿಸ್ಬೇಕು ಅಷ್ಟೇ.
ಹಾ, ಇದಕ್ಕೆ ಕಲ್ಸ್ಬೇಕಿನ್ನ, ಕಲ್ಸೋ ಅವಶ್ಯಕತೆ ಇಲ್ಲ.
ಓಕೆ, ಇವಾಗ ಹಾಂ, ಇವು ಇವೆರಡನ್ನು ಏನು ಪರ್ಪಸ್ಗೋಸ್ಕರ ಇಟ್ಕೊಂಡಿದ್ದೀರಾ ನೀವು?
ಬೇಕಾದಷ್ಟು ಮೇವಿದೆ, ಮೇಯ್ತವೆ. ಪರಂಪರೆ ಹಂಗೆ ಬರ್ತಾ ಇದೆ. ಅವಿದ್ರೆ ನಾವು, ಅವಿಲ್ಲಾಂದ್ರೆ ನಮಗೆ ಸಮಾಧಾನ ಆಗಲ್ಲ. ನೋಡಿ, ಇವಾಗ ನಾವೆಲ್ಲ ಇರೋದು ಅತ್ತಿಬೆಲೆ ಹತ್ರ ಎಡನಹಳ್ಳಿ, ಕರ್ನಾಟಕದಾಗ.
ಆ ಥರ. ಓಕೆ. ಹ್ಞೂ
ಬಟ್ ಇಲ್ಲಿ ಅವಕ್ಕಾಗಿ ನೋಡಿ ಸಡ್ಡಾಕಿದ್ದು, ಈ ಹಸುಗಳಿಗಾಗಿ ಈ ಸಡ್ಡಾಕಿ ಮನೆ ಕಟ್ಟಿ ತೋಟದಲ್ಲೇ ಇರಬೇಕು ಹಸುಗಳು.
ಹ್ಞೂ ಹ್ಞೂ
ರೈತನಂದ್ರೆ ತೋಟದಲ್ಲೇ ಇರಬೇಕು, ಸುಮ್ಮನೆ ಶೋಕಿ ಮಾಡೋದು ಬೇಡ. ಸಾಕಬೇಕು, ಆರ್ಗಾಲ ಮನೇಲಿ ಇರ್ಬೇಕು, ಅವು ಕರುಗಳಾಕ್ಬೇಕು.
ಹ್ಞೂ ಅದಕ್ಕೋಸ್ಕರ ಮಾಡಿದ್ದೀರಾ.
ಅದಕ್ಕೋಸ್ಕರ ಇನ್ನೇನು ಅದರಿಂದ ನಮ್ಗೆ ಲಾಭ ಅಂತ ಏನಿಲ್ಲ, ನಷ್ಟ ಅಂತ ಏನಿಲ್ಲ.
ಓಕೆ. ಹಾಂ, ಮಲಗಲಿ ಮಲಗಲಿ ಮಲಗಲಿ. ಹಾಂ,
ಅವು ಮನೇಲಿದ್ರೆ ನಮ್ಗೆ ದುಡ್ಡಿದ್ದಂಗೆ.
ಆ ಥರ.
ಆ ಥರ ಇದ್ರೇನೆ ಅವು ಮಖ ನೋಡಿದ್ರೆ ಅದು ನಮಗೆ ಸಮಾಧಾನ. ನಮ್ಮ ರೈತರಿಗೆ ಎಲ್ಲರಿಗೂ ಅಷ್ಟೇ. ಅವಿಲ್ಲ ಅಂದರೆ ಅವ್ರ ರೈತರಿಗೆ ಅವ್ರಿಗೆ ಸಮಾಧಾನ ಇರಲ್ಲ.
ಓಕೆ, ಇವಾಗ ಇವೆರಡು ದನಗಳನ್ನು ಸಾಕಿದ್ದೀರಲ್ಲ, ಈ ವ್ಯವಸಾಯ ಮಾಡೋಕ್ಕೆಲ್ಲ ಯಾವುದ್ರಲ್ಲಿ ಮಾಡ್ತೀರಾ?
ಹಾಂ, ಇವೆ ನೋಡಿ, ಸುತ್ಕೊಂಡು ಕಳೆ ಗಿಡ ಹಾಕಿದ್ದೀರಲ್ಲ, ರಾಗಿ ಸೆಲ್ಲಿದ್ದೀರಿ, ಕಳೆ ಗಿಡ ಹಾಕಿದ್ದೀರಿ,
ಇದೆ. ಹಾಂ ಹಾಂ
ಹಾಂ, ಎಲ್ಲ ಇದರಲ್ಲೇ ಮಾಡಿರೋದೆ.
ಎಲ್ಲ ಉಟ್ರಲ್ಲೇ. ಹೌದು, ಇವಾಗ ಹೆಂಗಿದಾವ ಹಂಗೆ.
ಹಾಂ, ಇದ್ರಾಗೆ.
ಅದು ಎಡಗೋಲು, ಇದು ಬಲಗೋಲು.
ಹಾಂ ಹಾಂ,
ನೋಡು, ಆ ಕಡೆ ನೇಗಿಲಿದೆ ನೋಡು, ಅಲ್ಲಿವೇ ಇದೆ ನೋಡು,
ಸೊ
ಗಣ ಗಣ ನೋಡಿ ನೋಡಿ.
ಇದೆ ನೋಡು.
ಹ್ಞೂ
ಫಸ್ಟ್ ಸ್ಟಾರ್ಟಿಂಗ್ ಕಟ್ಟಿ ಕಲ್ಸಿದ್ದು ಇವೆ, ಹೊಡೆಯೋದಿವೆ.
ಹ್ಞೂ
ಇವು ಯಾವ ಚೇಂಜ್ ಮಾಡೇ ಇಲ್ಲ. ಇದ್ರ ಜೊತೆ ಅದು ಕಟ್ಟೋದು, ಅದ್ರ ಜೊತೆ ಇದು ಕಟ್ಟೋದು ಏನಿಲ್ಲ.
ಏನು ಅಂದರೆ ಈಗ ಕಲಿಸ್ಬೇಕಾದ್ರೆ ಇವೆರಡನ್ನೇ ಡೈರೆಕ್ಟಾಗಿ ಕಲಿಸಿದ್ದೀರಾ
ಡೈರೆಕ್ಟೇ,
ಓ, ಹಾಂ ಹಾಂ
ಅಥವಾ ಬೇರೆ ದೊಡ್ಡ ಹಸುಗಳ ಜೊತೆಗೆ
ಏನಿಲ್ಲ,
ಹಾಂ, ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾಕೊಂಡು ಆ ಥರ ಎಲ್ಲ ಏನಿಲ್ಲ?
ಏನಿಲ್ಲ, ಏನಿಲ್ಲ. ಅಷ್ಟೇ. ಇವಾಗ ಎಷ್ಟಾಗಿದೆ? ಇವಾಗ ಎರಡು ವರ್ಷ ಆಗಿಲ್ಲ ಇನ್ನು. ನನಗೆ ಎರಡು ವರ್ಷ ಆಗಿದ್ರೆ ಅಲ್ಲಕ್ಕೆ ಬಂದ್ಬಿಡವು.
ಹಾಂ,
ಆಗಿರೋ ಒಂದು ಹದಿನೆಂಟು ತಿಂಗಳು, ಹದಿನೆಂಟು ತಿಂಗಳು.
ಈಗ ಕೂಟ ಎರಡು ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಇದೆಯಲ್ಲ?
ಹಾಂ, ಮನೆಗೆ ಹುಟ್ಟಿರೋವು, ಊಟ ಇಲ್ಲ.
ಹಾಂ,
ನೋಡೋಣ, ಇದಕ್ಕೆ ಯಾವ್ದಾನ ಎಲ್ಲೇನ ಸಿಕ್ಕಿದ್ರೆ ಕೂಟ ಹಾಕ್ಕೊಳ್ಳೋಣ ಅಂತ.
ಹಾಂ, ಅಷ್ಟೇ.
ಅದು ಮಾರೋದಿಲ್ಲ, ಊಟ ಹಾಕಿದ್ರು ಮಾರಲ್ಲ.
ಹಾಂ
ಅದೇ ಇದು ಕೂಟ ಮಾಡ್ಕೊಂಡು ಮಡಿಕಂತೀರ, ಅದನ್ನು ಕೂಡ ಜೊತೆಲಿರುತ್ತೆ.
ಹಾಂ ಹಾಂ, ಅದು ಮಾರೋದಿಲ್ಲ. ಯಾಕಂದರೆ ಅದು ಎರಡು ಸಾವಿರದ ಎರಡರಲ್ಲಿ ತಂದಿರೋದು ನಾವು.
ಹಾಂ,
ಎಷ್ಟು ವರ್ಷ ಆಗಿದೆ ನೋಡ್ಕ್ಯ. ಅವ ಹಂಗೆ ಬರ್ತಾನೇ ಇದೆ. ಅವ ಇವಾಗ ಮಾರ್ಬಿಟ್ರೆ ನಮ್ಗೆ ಸಮಾಧಾನ ಆಗಲ್ಲ, ಸಮಾಧಾನನೇ ಆಗಲ್ಲ.
ಆ ಥರ. ಓಕೆ, ಈಗ ತಿಂಡಿನೂ ಕೊಡಲ್ಲ ಅಂತೀರಾ, ಎಲ್ಲ ಕೆಲಸಗಳನ್ನ ಇವದ್ರಲ್ಲೇ ಮಾಡ್ತೀರಲ್ವಾ?
ಹೌದು,
ಹಾಂ ಹಾಂ
ಇಲ್ಲಿ ಯಾರಾದರೂ ನಿಮ್ಮ ಹತ್ರ ಈ ದನಗಳಿದಾವ ಅಂತ ಹುಡ್ಕೊಂಡು ಇಲ್ಲಿ ಗಂಟ ಬರ್ತಾರಾ ಈ ಗುಡ್ಡೆ ಒಳಗಡೆ?
ಹಾಂ ಹಾಂ, ಎಷ್ಟು ನಾಲ್ಕು.
ಬೇಕಾದಷ್ಟು ಆಳು ಕೊಡ್ತೀನಂದ್ರೆ ಸಾಕು. ಇವಾಗ ಕೊಡ್ತೀನಂದ್ರೆ
ಓ ಓ,
ಹಾಂ,
ನೀ ಬೆಳಗ್ಗೆ ಅಷ್ಟೊತ್ತಿಗೆ ಇರ್ತಾರೆ. ನಮ್ಮ ಸುತ್ತಮಟ್ಟ ಪಕ್ಕ ನಮ್ಮ ಹಳ್ಳಿಗಳವರೇ ತಗೊಂತಾರೆ.
ಓಕೆ.
ಹ್ಞೂ,
ಹಾಂ,
ಈ ನಮ್ಮ ಸುತ್ತಮಟ್ಟ ಹಳ್ಳಿಗಳವರೇ ತಗೊಂತಾರೆ. ನೋಡ್ತೀವಿ, ಇವಾಗ ನೀವು ಏನು ಕೊಡೋದಿಲ್ಲ, ಅವ್ರು ಮೇಯಿಸೋದು, ನಾವು ಇರೋದು ಇಲ್ಲ ಇಲ್ಲಿ.
ಹ್ಞೂ
ನೋಡಿದ್ದೆ ಪಾರಮ್ಮು ಮಗ.
ಅವರೇ ಓನರ್ ಇವಕ್ಕೆಲ್ಲ. ಈ ಮ ರಾತ್ರಿ ಎಲ್ಲ ಈ ಕಾಡಲ್ಲಿ ಇರೋದು ಅವರೇ.
ಹಾಂ,
ನಾವೇ ನಾವೇ.
ಸಿ ಸಿ ಕ್ಯಾಮ್ರಾಗಳಿದ್ದಾವೆ, ಎಲ್ಲ ಸೌಲಭ್ಯ ಇದೆ.
ಹ್ಞೂ
ಮೇಲೆ ಹೋಗೋದಕ್ಕ, ಕೆಳಗಡೆ ಹೋಗೋದಕ್ಕ ಬೋರ್ ಇದೆ, ನೀರಿದೆ, ಕರೆಂಟ್ ಇದೆ, ಮೀಟ್ರ್ ಇದೆ, ಎಲ್ಲ
ಹ್ಞೂ
ಓ, ಎಲ್ಲ ಐತಣ್ಣ.
ಸೌಕರ್ಯ ಇದೆ. ರಾತ್ರಿ ಎಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮ ಇಬ್ಬರೇ ಇರೋದು, ನಾವೆಲ್ಲ ಇರೋದು ಎಡನಹಳ್ಳಿನಲ್ಲಿ.
ಹ್ಞೂ
ಹ್ಞೂ,
ಸುಮಾರು ಇಲ್ಲಿಗೆ ಮೂವತ್ತು ಕಿಲೋಮೀಟರ್ ಆಗ್ತದೆ ಇದು.
ಓಕೆ, ಇವಾಗ ನನ್ನನ್ನು ಕರ್ನಾಟಕದಿಂದ, ಅದರಲ್ಲೂ ಬೆಂಗಳೂರು, ನಾವು ರಾಮನಗರದವರು, ಅಲ್ಲಿಂದ ನೀವು ಇಲ್ಲಿ ಕರೆಸಿದ್ರಲ್ಲ ಕೊಂಬಾಡೋಕ್ಕೋಸ್ಕರ, ಏನು ಪರ್ಪಸ್ಸು ಅಂಥದ್ದೇನಿತ್ತು?
ಎಲ್ಲ ಇರೋದು ಅಲ್ಲೇ ನಾವು.
ಇಲ್ಲೇ ಮಾಡ್ತಿದ್ರಲ್ಲ.
ಪರ್ಪಸ್ ಏನಂತಲ್ಲ, ನಮ್ಗದೊಂದು ಪ್ರೀತಿ ವಿಶ್ವಾಸ, ಹಸುಗಳ ಮೇಲೆ ನಿನಗೂ ಪ್ರೀತಿ ವಿಶ್ವಾಸ, ಅರ್ಥ ಆಯ್ತಾ?
ಏನ್ಕ ಅವರಾ ಮಾಡೋದು? ಹ್ಞೂ
ಹ್ಞೂ,
ನೀನು ನೀಟಾಗಿ ನಾವು ಕರೆಕ್ಟ್ ಟೈಮ್ಗೆ ಬರ್ತೀಯಾ ನೋಡಿ, ನೀಟಾಗಿ ಮಾಡಿಕೊಡ್ತೀಯಾ.
ಹಾಂ ಹ್ಞೂ
ನಿನಗೂ ಪ್ರೀ ಹಳ್ಳಿಕಾರ್ ಮೇಲೆ, ಹಳ್ಳಿಕಾರ ಅಂದರೆ ನಿನಗೂ ವಿಶ್ವಾಸ, ನಮಗೂ ವಿಶ್ವಾಸ. ಅದನ್ನ ಇಬ್ಬರು ಸೇರಿದ್ರೆ ಒಂದು ಸಂದಾಕ್ಕೆ ಅಲಂಕಾರ ಆಗ್ತವೆ ಅಂತವು ದನ
ಸಂತೋಷ ಆಯ್ತಪ್ಪ, ನಮ್ಮ ಒಂದು ಸಂತೋಷ ಆಗೈತಮ್ಮ.
ಹಂಗೆ ಈಗ ಕೊಂಬು ಮಾಡಿರೋದು ನಿಮಗೆ ಇಷ್ಟ ಆಯಿತಾ?
ಲೈಫ್ ಲಾಂಗ್. ಅದಕ್ಕೆ ಇಷ್ಟಪಡೋದು. ಇಷ್ಟ ಆಯಿತು.
ಸಾಕಾ?
ಹ್ಞೂ ಸಾಕಪ್ಪ, ಸಾಕು ಸಾಕು.
ಇಷ್ಟ ಆಗಿದ್ದಕ್ಕೆಲ್ಲ ನಾನು ಕರ್ಸೋದು ಅಲ್ಲಿಂದ ನೂರೈವತ್ತು
ಖುಷಿ ಆಯಿತು.
ಹಾಂ, ಖುಷಿ ಆಯಿತು.
ಕಿಲೋಮೀಟ್ರ್ ಅಷ್ಟು ಹೆಚ್ಚು ಕಮ್ಮಿ ನೀನು ಬಂದಿರೋದು ಏನಕ್ಕಾಗಿ?
ನೋಡಿ ಮಳೆ ಬರ್ತಿದೆ, ಮಳೆ ಬರಲಿಲ್ಲ ಅಂದರೆ ಆಚೆಗೆ ಹಾಕ್ಬಿಡ್ಬೋದಿತ್ತು.
ಅದಕ್ಕಾಗಿ. ಹಾಂ, ಅದರಲ್ಲಿ ನೋಡು, ಈ ಕಾರ್ಡಲ್ಲಿ ಸುತ್ತೇಳು ಗುಟ್ಟಿಗಳು ಎತ್ತೂರು ರೋಡ್ಕೋಬೇಕಾದ್ರೆ ಎರಡು ಕಿಲೋಮೀಟ್ರು.
ಅಪ್ಪ, ಇದು ಎಲ್ಲಕ್ಕಾಕೆ ಇದು ಮುಖ.
ಇರಲಿ, ತೊಂದರೆ ಏನಿಲ್ಲ.
ಹ್ಞೂ
ಓಕೆ, ಇವಾಗ ಯಾರಾದರೂ ಆಗೊಂದು ವೇಳೆ ವೀಕ್ಷಕರಲ್ಲಿ ನಮ್ಮ ಹತ್ರ ಕೂಟ ಇದೆ ಅಂದರೆ ನೀವು ಹಾಕೊತೀರಾ?
ಹ್ಞೂ
ಇಲ್ಲ ಅವ್ರ ಹತ್ರನೇ ಇದೆ ಕೊಡಿ ಅಂದರೆ ಕೊಡೋದಿಲ್ಲ, ಬೇಕಾದ್ರೆ ಹಾಕೊಳಕ್ಕೆ ರೆಡಿ.
ಹಾಕ್ಯಂತೀವಿ. ಕೊಡಲ್ಲ ಕೊಡಲ್ಲ ಕೊಡಲ್ಲ, ಹಾಕ್ಯಂತೀವಿ, ಕೊಡೋದಿಲ್ಲ.
ಓಕೆ, ಮೊಬೈಲ್ ನಂಬರ್ ಹೇಳಿ.
Nine zero three six zero three eight nine double one.
Nine zero three six zero three eight nine double one
ಹಾಂ
Double nine four three
double nine four three one double three five three zero ಎರಡು ಮೊಬೈಲ್ ನಂಬರ್ ಇರುತ್ತೆ.
one double three five three zero.
ಹ್ಞೂ
ಒಟ್ಟಿನಲ್ಲಿ ಈ ಕರುಗೆ ಕೂಟ ಸಿಕ್ಕಿದ್ರೆ ನೀವು ಹಾಕ್ಕೊತೀರಾ, ಆದರೆ ಯಾವುದೇ ಕಾರಣಕ್ಕೂ ಕೊಡಲ್ಲ.
ಹಾಕ್ಯಂತೀವಿ, ಹಾಕಿ ಕೊಡಲ್ಲ. ಹಾಂ
ಓಕೆ ಅಣ್ಣ, ಹಂಗೆ ಈಚೆ ಕಡೆ ಬಾಣ, ನೀನು ಹಿಡ್ಕೊಳ್ಳೋಣ, ನೀವು ಬಂದ್ಬಿಡಿ, ನೀವು ಈಚೆ ಕಡೆ ಬಂದ್ಬಿಡಿ.
ಹ್ಞೂ.
ನೋಡಿ ಸ್ನೇಹಿತರೆ, ಇದು ಎರಡು ಕರುಗಳು ಕೂಡ ಅವ್ರ ಮನೆಯಲ್ಲಿ ಹುಟ್ಟಿರೋವಿವು. ಎರಡನ್ನೂ ಕೂಡ ಕೊಡೋದಿಲ್ಲ ಅವರು. ಒಂದು ವೇಳೆ ಈ ಕರುಗೇನಾದರೂ ನಿಮ್ಮಲ್ಲಿ ಕೂಟ ಇದ್ದರೆ, ಇದ್ರದ್ದು ಮಾರ್ನಿಂಗ್ ಟೈಮಲ್ಲಿ ವಿಡಿಯೋ ಮಾಡಿರೋದು ಬಂದಾಗ ವಿಡಿಯೋ ಇದೆ, ಫೋಟೋಸ್ ಇದೆ, ಅದನ್ನು ಜೊತೇಲಿ ಹಾಕಿರ್ತೀನಿ. ಆಗ ಒಂದು ವೇಳೆ ಯಾರ ಹತ್ರನಾರು ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ, ಅವರು ಹಾಕೊತಾರೆ. ತುಂಬ ಒಂದು ಸಾಕೋದಕ್ಕೆ ತುಂಬ ಇಷ್ಟಪಟ್ಟು ಸಾಕ್ತಾ ಇರ್ತಕ್ಕಂಥವ್ರು ಅವರು, ಒಂದು ತಳಿಯ ಅಭಿವೃದ್ಧಿಗೆ ಅಂತ ನೋಡ್ತಾ ಇರ್ಬೋದು. ಕೊಂಬು ಮಾಡಿದ್ದೀವಿ. ಅದು ಯಾಕೆ ಒಂದಕ್ಕೆ ಸೈಡಿಗೆ ದಬ್ಬೆ ಕಟ್ಟಿದ್ದೀವಿ, ಒಂದಕ್ಕೆ ಹಿಂದಕ್ಕೆ ಕಟ್ಟಿದ್ದೀವಿ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿದೆ. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲೂ ಒಂದು ಲೆವೆಲಾಗಿ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಅದು ಫಸ್ಟು ಹೆಂಗಿತ್ತು ಕೊಂಬು ಅಂತಲೂ ಕೂಡ ತೋರಿಸಿದ್ದೆ. ಈಗ ಅದು ಮುಗಿದ ಮೇಲೆ ಕೊಂಬನ್ನ ಇದು ಮಾಡಿದ್ದೀನಿ, ತೋರಿಸಿದ್ದೀನಿ. ಹಾಗೆ ಇದಕ್ಕೂ ಕೂಡ ಹೇಗಿತ್ತು ಕೊಂಬು ಅಂತ ತೋರಿಸಿದ್ದೀನಿ. ಇದು ಬುಡ ತುಂಬಾ ಚಿಕ್ಕದು ಮಾಡಿಬಿಟ್ಟಿದ್ದಾರೆ, ಗೆಡ್ಡೆ ಹೊಡೆಯೋದು ಬೇಡ ಅಂತೇಳಿ ಅದನ್ನು ಹಾಗೇ ಒಂದು ಮ್ಯಾನೇಜ್ ಮಾಡಿದ್ದೀವಿ. ಅವರು ಕೂಡ ಇಲ್ಲಣ್ಣ ಗೆಡ್ಡೆ ಹೊಡೆಯೋದು ಬೇಡ ಅಂತೇಳಿ ಇದು ಮಾಡಿದ್ರು. ಹಂಗಾಗಿ ಆಗ ಒಂದು ವೇಳೆ ಇದಕ್ಕೂ ಸಿಕ್ಕಿದ್ರೆ ಹಾಕೊಂತಾರ ಏನೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಎರಡಕ್ಕೂ ಕೂಟ ಸಿಕ್ಕಿದ್ರೆ ಶೇಡ್ ಹಾಕೋತಾರೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಮೆಸೇಜ್ ಮಾಡಿ. ತುಂಬ ಜನ ವೀಡಿಯೋಸ್ನ ಅರ್ಧಕ್ಕೆ ಸ್ಟಾಪ್ ಮಾಡಿಬಿಡ್ತೀರಾ. ಹಾಗಾಗಿ ನೋಡಿ, ಇವರೇನೆ ಅಜ್ಜಿ ತಾತ, ಇವರೇನೆ ಎಲ್ಲ ಮೇಯ್ಸೋದಂತೆ, ಮಕ್ಳುಗಳು ಎಲ್ಲ ಹೊರಗಡೆ ಇರೋದು, ಇವ್ರಿಗೋಸ್ಕರನೇ ದನ ಕರ ಎಲ್ಲ ತೆಗೆದುಕೊಟ್ಟಿರೋದು. ತುಂಬ ಒಂದು ಖುಷಿ ಆಗ್ತಿದೆ. ಯಾಕೆಂದರೆ ಈ ವಯಸ್ಸಲ್ಲೂ ಕೂಡ ಮಾಡ್ತಿರೋದು ಕೆಲಸಗಳು ತುಂಬ ಒಂದು ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಎರಡರಲ್ಲಿ ಯಾವುದಕ್ಕೆ ಜೊತೆ ಸಿಕ್ಕಿದ್ರೂ ಅವರು ಸಂತೋಷವಾಗಿ ಹಾಕೊತಾರೆ. ಹಾಗಾಗಿ ಅವರಂತೂ ಕೊಡಲ್ವಂತೆ. ಆಗ ಒಂದು ವೇಳೆ ನಿಮ್ಮಲ್ಲಿದ್ದರೆ ಅವರು ಕೊಟ್ಟರೆ ತೊಗೊತಾರೆ, ಸರಿನಾ? ಓಕೆ ಅಣ್ಣ, thank you.
ಹಾಂ, thank you sir.
ಯಜಮಾನ್ರೇ, thank you. Okay
ಆಗ್ಬೇಕು ಸಂದಾಕ ಬಡ ರೈತರಿಗೆ ಸಹಾಯ ಆಗ್ಬೇಕು.
okay ಓಕೆ. ಈಗ ನಿಮ್ಮ ಪ್ರಕಾರ ಬಡ ರೈತರಿಗೆ ಅಂದರೆ ಯಾವ ಥರ?
ಇವಾಗ ನಮ್ಮಂಥವ್ರಿಗೆ ನೋಡು, ಕಾಡಲ್ಲಿರೋರು, ಒಂಟಿಗೆ ದನ ಸಾಕೋರು, ಹಸು ಕರು ಸಾಕೋರು, ಅವರಿಗೆಲ್ಲ ಅನುಕೂಲ ಆಗಬೇಕು.
ಓಕೆ, ಅನುಕೂಲ ಆಗಬೇಕು.
ಆ ಅನುಕೂಲ ಆಗಬೇಕು. ಬಿಡಿ ಶೋಕಿ ಮಾಡೋರ್ಗೆ ಅಷ್ಟೇ ಅಲ್ಲ, ನಮ್ಮಂಥ ರೈತರಿಗೆ ಮಾಡ್ಕೊಡೋದ್ರಿಂದ ನಮಗೂ ಒಂದು ಖುಷಿ.
ಹಾಂ,
ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಕಟ್ಟಕ್ಕಾಗಲ್ಲ, ಯಾವುದೋ ಇರೋದ್ರಲ್ಲೇ ಖುಷಿ ಪಡಬೇಕು ಅಂತ ಎಲ್ಲ ರೈತರಿಗೂ ಇರೋದ್ರಲ್ಲೇ ಖುಷಿ ಪಡೋಷ್ಟು ಆಸೆ ಪಡ್ಬೇಕು ನೀವು ನೀವು ಮಾಡೋದ್ರಿಂದ.
ಇಲ್ಲ, ನಾನು ಆಲ್ಮೋಸ್ಟ್ ಅಲ್ಲೂ ನನ್ನ ವೀಡಿಯೋನ ನೀವು ಪ್ರತಿನಿತ್ಯ ಅಬ್ಸರ್ವ್ ಮಾಡ್ತಾ ಇರ್ತೀರ.
ಹಾ
ನಾವು ರೈತರು
ಯಾಕಂದ್ರೆ ಲಕ್ಷ ಲಕ್ಷ ಕೊಟ್ಟು ಆ ಥರ ಮಾಡೋಕ್ಕಾಗಲ್ಲ ಸಾಧಾರಣವಾಗಿರೋರಲ್ಲ. ಇವಾಗ ನೋಡಿ, ಲಕ್ಷ ಲಕ್ಷ ಕೊಟ್ಟು ಈ ಥರ ವಯಸ್ಸಾದವ್ರು ಕಟ್ಟಿದ್ರೆ ಆಗಲ್ಲ ನೋಡಿ. ಈ ಥರನೇ ಸಾಕಿ ರೈತರು ವಯಸ್ಸಾದವರು ಮೇಯಿಸೋದ್ರಿಂದ ಯಾರಿಗೂ ತೊಂದರೆ ಆಗಲ್ಲ, ಲಾಸು ಆಗಲ್ಲ.
ಅದೇನೆ ಆದಷ್ಟು
ಸಾಕ್ಬೇಕೆಲ್ಲ ಕರುನಾನಿಕ ಸಾಕಿದ್ರೆ ಯಾರಿಗೂ ಲಾಸ್ ಆಗಲ್ಲ.
ಅದೇನೆ ಆದಷ್ಟು ನಾವಂತೂ ನಮ್ಮ ಮೂಲ ರೈತರ ಮನೆಯಿಂದನೇ ನಾವು ವಿಡಿಯೋಗಳನ್ನ ಮಾಡ್ತೀವಿ, ಕೊಂಬುಗಳನ್ನ ಮಾಡ್ತೀವಿ.
ಹ್ಮ್ ಹ್ಮ್
ತುಂಬ ಜನಕ್ಕೆ ಹೆಲ್ಪ್ ಆಗಲಿ, ರೈತರಿಂದ ರೈತರ ಮನೆ ತಲುಪಲಿ, ಅವ್ರಿಗೊಂದು ಒಳ್ಳೇದಾಗಲಿ.
ಹೌದು ಹೌದು
ಯಾಕೆಂದರೆ ಈ ಕಡೆ ಇರ್ತಕ್ಕಂಥ ರೈತನಿಗೂ ಒಂದು ಐನೂರು ರೂಪಾಯಿ ಕಮ್ಮಿ ಆದರೆ ಖುಷಿ ಆಗುತ್ತೆ, ಆ ಕಡೆ ಇರ್ತಕ್ಕಂಥ ರೈತನಿಗೂ ಐನೂರು ರೂಪಾಯಿ ಲಾಭ ಬಂದರೆ ಖುಷಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಇದನ್ನು ಮುಂದುವರಿಸ್ತಾ ಇದ್ದೀನಿ.
ಹೌದು ಎಷ್ಟು ಹೌದು.
ಮುಂದೆ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಇದನ್ನು ಮಾಡಬೇಕು, ಪ್ರತಿನಿತ್ಯ ವಿಡಿಯೋ ಅಪ್ಲೋಡ್ ಆಗೋ ಥರ. ಬಟ್ ತುಂಬ ಟೈಮಿಂಗ್ ಅಭಾವ ಇರೋದ್ರಿಂದ ಹೇಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನೋಡೋಣ, ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋಣ. ಓಕೆ, thank you ಅಣ್ಣ.
Thank you sir. Hallikar Jai.
Jai Hallikar.